ಹಲೋ ಹಾಯ್, ಮತ್ತೆ ಗನಾಗಿದ್ದೀರಾ? ಎಂತ ಮಾಡ್ತಿದ್ರಿ? ಹಾಂ, ಕಾಫಿ ಕುಡ್ದಾತು. ನಾ ಕೇಳ್ಬೇಕಾರೆ ಮುಂಚೆ ನೀವೇ ಕೇಳ್ತಿದ್ದೀರಿ. ಕಾಫಿ ಕುಡ್ದಾತು, ಖಾಲಿ ಕಾಫಿ ಕುಡ್ದ ಈ ಎಲ್ಲಡಿಕೆ ಹಾಕಿ ತುಪ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಬಿಸಿಲು ಕಾಸ್ತಾ ಕೂತೆ ಮರ್ರ. ಅಂದ್ರೆ ಚಳಿ ಅಂದರೆ ನಿಮ್ಮ ಕಡೆನೇ ಎಲ್ಲ ಹಿಂಗೆ ಚಳಿ ಅದೆಯಾ ಅಂತ ಗೊತ್ತಿಲ್ಲ. ಅಲ್ಲ, ಈಗ ಚಳಿ ಕಮ್ಮಿ ಆಗಿ ಸ್ವಲ್ಪ ಚಳಿಗೂ ಹೆದ್ರಂಗ ಕತಿ ಆಗ್ಯದ ಎಂತದ. ಹಿಂದೆಲ್ಲ ಭಾಳ ಚಳಿ ಇರ್ತಿತ್ತಲ್ರಿ ಈ ದಿನದಲ್ಲಿ. ಈಗ ಅಂತ ಒಂದು ಚಳಿ ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ಇಷ್ಟಿರ್ಲ, ಇಂದು ಭಾಳ ಚಳಿ. ಹ್ಞೂ, ಈ ಚಳಿ ಬಿದ್ದಂಗೂ ಗೆದ್ದು ಬರೋದು ಬೇಗ. ಗೆದ್ದು ಮುಂದೆ ಅಂತಕ್ಕೆ ಬಂದವೆಲ್ಲ ಹಂಗಾಕಿ ಕೂತಲ್ಲ, ಸ್ವಲ್ಪ ಅಡ್ಡಿಲ್ಲ. ಮತ್ತೆ ಎಲ್ಲ ಹಂಗೆ ಮುಡ್ಮುಲೆ ಮಾಡ್ಕಿತ್ತಿದ್ದೇವೆ. ಈಗ ಇಲ್ಲಿ ಮನೆ ಹತ್ರ ನಟ್ಟವನ್ನ ಕುಯ್ಬೇಕು. ಹಿಂಗೆ ಚಳಿ ಬಿದ್ದಂಗೆ ಕೊಡ್ತವೆ ಬೇಗ. ಗೌಡ್ರದ್ದು ಮತ್ತೊಂದು ಥರದ ಗಲಾಟೆ ಶುರು ಆಗಿ ಹೋಗ್ಯದ ಈಗ ಗೆದ್ದೆ ಕುಯ್ಯೋಣ ಅಂತ. ಕುಯ್ಬೇಕು, ಅವ್ರು ಹೇಳ್ತಾರೆ ಅನ್ನೋದಲ್ಲ, ಕುಯ್ಬೇಕು. ಹಾಂ, ಚಳಿ ಆ ಥರ ಅಂತ ಹೇಳ್ತೀರಿ, ಸ್ವೆಟರ್ ಹಾಕ್ತೆ ಕೂತಿರಲ್ಲ, ಮತ್ತೆ ಚಳಿ ಆಗದೆ ಮತ್ತೆ ಎಂತ ಆಗ್ತದೆ ಕೇಳ್ತಿದ್ದೀರ. ನನಗೆ ಅದೊಂದು ಅಭ್ಯಾಸ ಇಲ್ಲ. ಎಷ್ಟೇ ಚಳಿ ಇದ್ರ ಸ್ವೆಟರ್ ಗಿಟರ್ ಹಾಕೋ ಅಭ್ಯಾಸ ಇಲ್ಲ ಮೊದಲಿಂದನೂ. ಹಿಂದೆ ನಮ್ಮ ಹುಡುಗಾಟಿಗೆಲ್ಲ ಎಲ್ಲಿ ಸ್ವೆಟರ್ ಎಲ್ಲ ಎಲ್ಲಿದ್ದವ್ರೆ? ಇಲ್ಲಪ್ಪ. ನಮಗೆ ಆವಾಗ ಚಳಿಗೆ ನಾವು ಎಂತ ಹಾಕ್ಕೊಳ್ಳೋದು ಗೊತ್ತಾ? ನೀವು ಕೇಂದ್ರ ನಗಾಡ್ತೀರಿ. ನಮ್ಮ ದಡಪ್ಪನ ಮಗೊಬ್ಬ ಕಂಡಕ್ಟ್ರಿ ಕೆಲ್ಸಕ್ಕೆ ಹೋಗ್ತಿದ್ದ. ಅಲ್ಲಿ ಕಾಕಿ ಸಲ್ಟ್ ಕೊಡ್ತಾರಲ್ಲ, ಕಾಕಿ ಸಲ್ಟು ದಿನ ಹಾಕ್ಬೇಕಲ್ಲ, ಹಾಳ್ತದ ಅಂತ ಅಂದ್ಕೊಡ್ತಿದ್ನಲ್ಲ, ಸಲ್ಟ್ ಒಳ್ಳೆ ದಪ್ಪ ಇರೋವು. ಅವನು ಹಾಕಿ ಬಿಟ್ರೆ ಎಂಥ ಚಳಿನೂ ಆತಿಲ್ಲ, ಎಂಥದ್ದು ಆತಿಲ್ಲ. ಅಡಿಕೆ ಸುಲಿಯೋಕೆ ಅವನೇ ಹಾಕಿಣೋದು. ಚೊಗರು ಹಿಡಿತದೆ ಅಂತ ಹೆದ್ರಿಕೆ. ಒಂದು ಎರಡು ಸರಿ ಚೊಗರು ಹಿಡ್ದಾದ್ಮೇಲೆ ಇನ್ನೇನು ಹೆಂಗೆ ಹಿಡಿತಿರ್ತದಲ್ಲ ಅಂತ ಹೇಳಿ ಇದು ಮಾಡ್ದು ಹಾಕಿತಿರ್ತಿದ್ದೆ ಅದೇಯ. ಬಾಣ್ತಿಲ್ಲೇ ನಮ್ಮ ಅತ್ತೆಮ್ಮ ಇವ್ರ ಹತ್ರ ಹೇಳಿ ಇಲ್ಲಿ ಯಾರೋ ನೇಯ್ತಿದ್ರಂತೆ. ಒಂದು ಸಾಲು ಬಾಲಿಗೊಂದು ಸಾಲು ನಂಗೆ ಒಂದು ಸೆಟರು ಕೊಟ್ಟು ಕಳಿಸಿದ್ರು. ನಮ್ಮ ಪಾಪಣ್ಣ ಹುಡ್ದಾಗ್ಲ ಫಸ್ಟಿನ ಸತಿನ ಜ್ಞಾನಿಲ್ಲ ಅಂತ ಕೊಟ್ಟು ಕಳಿಸಿದ್ರು. ಸುಮಾರು ವರ್ಷ ಇದ್ವಪ್ಪ ಅವಯ್ಯ. ಈಗಲೂ ಅದೇ ಸೆಟರ್, ಈಗಲೂ ಅದೇ, ಸಾಲು ಅದೇ, ಎಂತ ಆಗ್ಲ ಹಾಕಿನಲ್ಲ ಅಷ್ಟೇ. ಹ್ಞೂ ಹ್ಞೂ ರೀ, ಭಾಳ ಚಳಿ ಅಲ್ಲ ಅವಾಗ, ಭಾಳ ಚಳಿ. ಈಗ ನಮ್ಮ ಹಣೆ ಒಂದೊಂದ್ಸತಿ ಏನು ಮಾಡ ಗೊತ್ತಾ, ಈಗಿನಷ್ಟು ಹಾಸಿಗೆ ಹೊದಿಕೆ ಎಲ್ಲ ಎಲ್ರಿ ಅವಾಗ. ಕಂಬಳಿ ಜಾಡಿ ಕಂಬಳಿ ಅಂತ ಬತ್ತಿದ್ದು ಹೊತ್ಕೊ ಬರೋರ. ಹೌದು, ಚಳಿ ಭಾಳ ತಡೀತದದು. ಒಂದು ಕಂಬಳಿ ಹೊತ್ಕೊಂಡ್ರೆ ಸಾಕು. ಈಗ ಮೋ ಮುಳ್ಳೆಲ್ಲ ಚಿಕ್ಕದಂಗೆ ಆತದೆ ಅಂತೇಳಿ ಈಗಿನವರಿಗೆ ನಮ್ಗೆ ಅವೇನಿರ್ಲಪ್ಪ, ಕಂಬಳಿನೇ ಹೊತ್ಕೋತಿದ್ದು. ಕಡಿ ಕಡಿಕೆ ಬೆಡ್ಶೀಟ್ ಬಂದ್ವಲ್ಲ, ಒಂದು ಬೆಡ್ಶೀಟ್ ಕೆಳಗೆ ಹೊತ್ಕೊಂಡು ಮೇಲೆ ಕಂಬಳಿ ಇಲ್ಲ ಜಾಡಿ.
ಈಗ ಬರೋದೇ ಇಲ್ಲ. ಬಿಡ್ಸಿಟ್ಟು ರಗ್ಗು ತತ್ತರ ಬಿಟ್ಟರೆ ಜಾಡಿ ಕಂಬಳಿ ತಂದಿದ್ದು ನಾನು ನೋಡ್ಲ. ಕಂಬಳಿ ಅಂದರೆ ಒಂದು ಕೆಲಸ ಆಗೋದು ಮಳೆಗಾಲದಲ್ಲಿ. ಈಗ ಹಿಂಗ್ಸ್ರಿಗೆ ಗೊರ್ಬ್ಲಾದ ಗೊರ್ಬಾದ್ರೆ ಗಂಡಸ್ರಿಗೆ ಕಂಬಳಿ ಊಟಿಗೆ ಹಾಕಿ ಹೋಗಕ್ಕೆ ಬೇಕಲ್ಲ. ಈಗ ಅಪ್ಪಯ್ಯಗೊಂದು ಅಣ್ಣಗೊಂದು ಎರಡು ಕಂಬಳಿ ತರೋರ. ಈಗ ಆ ವರ್ಷಕ್ಕೆ ಅದು ಒಂದು ಹೆಚ್ಚಂದ್ರೆ ಎರಡು ವರ್ಷ ಬತ್ತಿದೆ, ಮೂರನೇ ವರ್ಷಕ್ಕೆ ಅವು ಸ್ವಲ್ಪ ಹೊಟ್ಟೆ ಆದಂಗೆ ಆಗವು ಗದ್ದೆಗೆ ಹಾಕೊಂಡು ಹೋಗಕ್ಕಾತಿರ್ಲ, ಮಳೆ ನೀರು ಒಳಗೆ ಬತ್ತಿತ್ತಲ್ಲ. ಹಾಗಾಗಿ ಅವನ್ ತೆಗೆದು ಬದಿ ಹಾಕೋದು, ಹೊದಿಯಕ್ಕೆ ಹಾಕೊಳ್ಳೋದು, ಮತ್ತೆರಡು ಹೊಸ ತಂದ್ಕೊಳೋದು ಹಿಂಗೆ. ಈಗ ಇವ್ರ ಏನಾರು ಹೊಸ ಕಂಬಳಿ ತತ್ತಾ ಇದಾರೆ ಅಂದ್ರೆ ಹಳೆ ಕಂಬಳಿ ಹೊದಿಯಕ್ಕೆ ಹಾಕ್ತಾರೆ ಅಂತ ಗೊತ್ತಿರ್ತಿತ್ತಲ್ಲ, ಫಸ್ಟ್ ಹೋಗಿದ್ದು ಮಾಡೋದು ನಂಗೆ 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 ಅಂತ. ಪವಿತ್ರ ನಂಗೆ ಅನ್ನೋದೊಂದು ಬಿಟ್ಟರೆ ನನ್ನ ಜೊತೆನೇ ಮುನ್ಕಿತ್ತಿತ್ತದ, ನಾ ತಗೊಂಡ್ರೆ ಅದು ತಗೊಂಡಂಗೆ ಮತ್ತೆ ಅಂತ. ಜಾಡಿ ಇರ್ತಿದ್ದು, ಜಾಡಿ ಇದ್ರೆ ಅವು ನೆಂಟರು ಬಂದರಿಗೆ ಅಂತ ಅಮ್ಮ ತೆಗ್ದಿಡ್ತಿತ್ತು, ದಿನ ಹೊದಿಯಕ್ಕೆ ಕೊಡ್ತಿರ್ಲ. ಹಂಗೆ ಪೂರ್ತಿ ಹಾಳು ಮಾಡಿ ಇಟ್ಕೊಂಡ್ರೆ ಬಂದರಿಗೆ ಅಂತ ಕೊಡೋದು ಅಂತ. ಬಿಡಿಸಿಟ್ಟು ಎಲ್ಲ ತಗೋತಿತ್ತು, ಒಂದು ಎರಡು ತಗೊಂಡ್ರು ಅವು ಏನು ಬೀರಾತು ಅವಾತು, ಹೊರಗೆ ತೆಗಿತಿರ್ಲ ನೆಂಟರು ಬಂದಾಗ ಅಂತ. ನಮ್ಮ ಹಳೆಯ ಸಣ್ಣಕ್ಕಿರೋಷ್ಟೊತ್ತಿಗೆ ಅವನೇ ಹೇಳ್ಕೊಟ್ಟಿದ್ದು. ಎಂತ ಮಾಡೋದು ಗೊತ್ತಾ, ಭಾಳ ಚಳಿ ಆತಿತ್ತಲ್ಲ, ಗೋಣಿ ಚೀಲ ತರಲ್ಲ, ಗೋಣಿ ಚೀಲದ ಒಳಗೆ ಕಾಲು ಈಗ ಮುನ್ಕಿಂಡ ನಾವು ಎಲ್ಲಿ ತನಕ ಬರ್ತದೆ ಜೀವಕ್ಕೆ ಅಲ್ಲಿ ತನಕ ಗೋಣಿ ಚೀಲ ಎಳ್ಕೊಳೋದು, ಮ್ಯಾಲಕ್ಕೊಂದು ಹೊತ್ಕೊಳೋದು ಮುನ್ಕಿಳೋದು. ಏನು ಬೆಚ್ಚಗಾಗದ ಅಂತೀರಿ ನಿಮ್ಮ ರಗ್ಗು ಬಿಡ್ಸಿಟ್ಟು ಎಲ್ಲ ತೆಗೆದು ಬದಿಗೆ ಹೊತ್ತಬೇಕು ಹಂಗೆ. ಚಳಿ ಅನ್ನೋ ಸುದ್ದಿ ಇರಲ್ಲ ಅಂದ್ಬಿಡಿ. ಸುಮಾರು ಸತಿ ಈಗ ಆಣೆಗಾರೇ ಬೈತಿರ್ಲ ಅಮ್ಮ, ಕಡೆ ಕಡೆಗೆ ನಂಗೆ ಬೈಯಕ್ಕೆ ಶುರು ಮಾಡ್ತು, ಏನು ಗಂಡು ಹುಡುಗರು ಮಾಡ್ದಂಗೆ ಮಾಡ್ತೀಯ, ಈಗ ಅವನು ಹಾಗೆ ಮಾಡ್ತಾನೆ, ನೀನು ಕಂಬಳಿಲ್ಲನ ಅಂತ ಹೇಳಿ ಕಂಬಳಿ ಕೊಡ್ತಾ ಆಮೇಲೆ ಆಮೇಲೆ ಬಿಟ್ಟಿದ್ದೆ. ಹಾಂ, ಈಗ ಎಲ್ಲಾರು ಏನು ಗಂಡು ಹುಡುಗನ ಹಂಗೆ ಮಾಡ್ತೀಯ ಅಂತ ಹೇಳಿದ್ರೆ ಹುಡುಗಿಯರು ನಮ್ಮಷ್ಟದಕ್ಕೂ ಬರ್ತಾರೆ, ಏನು ಗಂಡು ಹುಡುಗರು ಮಾತ್ರ ಹಂಗೆ ಮಾಡ್ಬೇಕು, ನಾವು ಮಾಡಬಾರ್ದಲ್ಲ ಯಾಕೆ ಅಂತ. ಅವ್ರು ಹೇಳೋದು ಒಂದಕ್ಕೆ ಸಾಮಾನ್ಯ. ನಮಗೆಲ್ಲ ಅವಾಗ ಎಂಥ ಒಂದು ಎಲ್ಲಿಗೆ ಹೋಗ್ಬೇಕಂತ ಕಂಡ್ರೆ ಏನ ಗಂಡು ಹುಡುಗರು ಹಂಗೆ ಮಾಡ್ತೀಯ, ಏ ನಿಂಗೆ ಹೆಣ್ಮಕ್ಳು ಹೆಂಗಿರ್ಬೇಕು ಅಂತ ಗೊತ್ತಿಲ್ಲ ಅಂದಾತು ಪಗ್ತ ಅಂದಾತು ಬದಿ ಕೂರ್ಸಾತು. ಹೇಳ್ಬೇಕು ಅಂದರೆ ಮದುವೆ ಬಂದಮೇಲೆ ನಮ್ಮ ಅತ್ತೆಮ್ಮನೇ ಆ ಥರ ಭೇದ ಮಾಡ್ಲ, ಹೆಣ್ಣು ಹಿಂಗೆ ಇರ್ಬೇಕು, ಹೆಣ್ಣು ಹುಡುಗರು ಹೊರಗೆ ಹೋಗಂಗಿಲ್ಲ, ಅವೆಲ್ಲ ಯಾವುದನ್ನು ಮಾಡಕ್ಕೆ ಬಿಡ್ಲಪ್ಪ, ಸುಮ್ಮನೆ ಹೇಳಿದ್ರೆ ಸೈಯಲ್ಲ. ಹಾಂ, ಅವರು ಎಲ್ಲಾರ ಹಾಗೆ ಆಗಿ ಮಗುಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಾನು ಇಷ್ಟು ದಿವಸ ಇರ್ತಿರ್ಲ ಬಿಡಿ, ಮನೆ ಸಂಸಾರ ಎಲ್ಲಿ ಮಾಡೋಕತ್ತಿತ್ತ. ಹಾಂ, ಯಾರದ ಇಲ್ಲಿಗೆ ಬಂದಮೇಲೆ ಗೋಣಿ ಚೀಲ ಕಾಲಿಗೆ ಹಾಕಿ ಮಲಗಿದ್ರೆ ಎಲ್ಲ ಹೇಳಿತ್ತು, ಹಿಂಗೆ ಯಾವ್ದೊಂದು ಕಾರ ನೀ ಇನ್ನು ಹುಡುಗಿ ಒಳಗಿರೋ ಅಂತೇಳಿ ಹಾಗೆಲ್ಲ ಹೇಳ್ದಾರಲ್ಲ ಅತ್ತಮ್ಮ ಅಂತ ಹೇಳಿದ್ದು. ಇಲ್ಲಿಗೆ ಬಂದ ಮೇಲೆ ನಿಮ್ಮ ಹತ್ರ ಹೇಳೋದೊಂದಂತ ಅನುಕೂಲ ಇಲ್ಲೇ ಹೆಚ್ಚು ಇದ್ದಿದ್ದು. ನಿಮ್ಮ ಹೆಸರಳಜ್ಜಿನ ವಹಿವಾಟಲ್ಲೆಲ್ಲ ಹಾಳು ಮಾಡಿ ದೇಗ್ಲಾಗ ಅನ್ಸಿದ್ಬಿಟ್ರೆ ಅನುಕೂಲ ಗನಾಗಿತ್ತು. ಜಾಡಿ ಆ ಕಾಲದಲ್ಲೇ ಒಂದು ರಗ್ಗು ಇತ್ತು, ನಮ್ಗೆ ಹೊದಿಯಕ್ಕಂತಾನೆ ಕೊಟ್ಟಿದ್ರು, ಭಾಳ ಚೆನ್ನಾಗಿತ್ತು ರಗ್ಗು. ಹೊದ್ಕೊಂಡ್ರೆ ಎಂಥ ಚಳಿ ಇದ್ರು ಒಂದು ಹತ್ತು ನಿಮಿಷಕ್ಕೆ ಸೆಕೆ ಶುರು ಆಗ್ಬೇಕು, ಅಷ್ಟು ಘನಾಗಿರ್ತಿತ್ತು. ಹಾಂ ನೋಡಲೆ, ನಿಮಗೆ ಗೊತ್ತಾಗಿದ್ದು ಸಾಕು ಮಾರ್ರ. ಒಂದೇ ಎಲ್ಲರೂ ನಾನು ನೋಡಿದ್ರೆ ಹೆಂಗೆ? ನಾನು ಹಾಗೆ ಮಾಡಿದೆ, ನಂಗೇನು ಗೊತ್ತಾ ಇಲ್ಲಿ ಇಟ್ಟೆಲ್ಲ ಬೈತಾರೆ ಅಂತ. ಚಳಿ ಹೆಂಗೂ ಜಾಸ್ತಿ ಅಂತ ಗೊತ್ತಿರ್ತಿತ್ತಾ? ಮನೆಗೆ ಹೋದಾಗ ಒಂದ್ಸರಿಗೆ ಕಾಕಿ ಸೆಲ್ಟ ಒಂದು ಚುಗ್ರಿಗೆಲ್ಲ ಹಾಕಿ ಸ್ವಲ್ಪ ಖಾಲಿಯಾಗಿತ್ತು, ಒಂದು ಹೊಸದು ಹಾಗೆ ಇತ್ತು. ಅದನ್ನು ತಗೊಬಂದೆ. ತಗೊಬಂದು ಹಿಂಗೆ ಚಳಿ ಆದಾಗ ಬೆಳಗ್ಗೆ ಎದ್ದು ಸೀರೆನೇ ಉಟ್ಕೋಬೇಕಿತ್ತು. ಮತ್ತು ಅವಾಗೆಲ್ಲ ಈಗಿನಂಗೆ ಚೂಡಿದಾರ ಇಂಥವನು ಈಟಂತೆ ಪೈಟಂತೆ ಅವೆಲ್ಲ ಎಂತ ಹಾಕಂಗಿರ್ಲಿ, ಸೀರೆ ಉಟ್ಕೋಬೇಕಿತ್ತಲ್ಲ. ಸೀರೆ ಉಟ್ಕೊಂಡಳ, ಅದ್ರ ಮೇಲೆ ಆ ಸೆಲ್ಟ್ ಹಾಕಿ ಬಂದೆ ಹಿಂಗೆ ಚಳಿ ಇದ್ದಾಗ. ಅತ್ತೆ ಮುಂದೆ ಸರಿ ಹೆದರ್ಸಿದ್ರಪ್ಪ, ಅದು ಎಂತ ಯಾಸ ಮಾಡ್ತಿದೀಯ ಅದು, ಯಾರು ಮನೆ ಬಾಗ್ಲಿಗೆ ಬಂದರೆ ಏನು ಅನ್ಕೋಬೇಕು, ಸೆಟರ್ ಹಾಕಿನದು ಬಿಟ್ಟು ಎಂತ ಕಾಕಿ ಸೆಲ್ಟ್ ಹಾಕೊಂಡಿಯಲ್ಲ, ಯಾರು ನೀನು ಕೊಟ್ಟಿದ್ದೆ ಯಾರು ಅದನ್ನ ಅಂತ ಹೇಳಿ ಏನು ಬೈಯಕ್ಕೆ ಶುರು ಮಾಡಿದ್ರು. ನನಗೆ ದುಃಖ ಬಂದು ಹೋದ್ರೆ. ಸೆಟರ್ ಹಾಕಿ ಅಂತ ಆದರೆ ಅತ್ತೆಮ್ಮ ಸೆಟರ್ ಹಾಕಿನಾಗ ಸೆಟರ್ ಎಲ್ಲದೆ. ನಾವು ಮನೇಲಿ ಅದ್ರ ಸುದ್ದಿ ಮಾತಾಡೇ ಗೊತ್ತಿಲ್ಲ, ಏನು ಗತಿ ಸಾಯ್ತೀರಿ ಹೇಳಿ. ಒಂದಿನಿಂದ ಕಾಕಿ ಸಲ್ಟ್ ಹಾಕೋದು ಬಿಟ್ಟೆ, ಕಾಕಿ ಸಲ್ಟ್ ಹಾಕೋದು ಬಿಟ್ಟೆ, ಆದರೂ ಸೆಟರ್ ಇಲ್ಲ. ನೋಡಿ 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 ಆ ತೆಮ್ಮನೆ ಕಡಿಕೆ ಒಂದು ಸೆಟರು ಒಂದು ಸಾಲು ಕೊಟ್ಟು ಕಳಿಸಿದ್ರು ಅವರೇ ಮಾಡಿಸಿ. ಹಾಂ ಹಾಂ ಆವಾಗೆಲ್ಲ ಹಾಗೆ. ಈಗ ಒಬ್ರೊಬ್ರ ಹತ್ರ ನಾಲ್ಕೈದು ಸೆಟರ್ ಅದಾವೇನು. ನಾ ತಗೊಂಡ್ಲ, ನಾ ಸೆಟರೇ ತಗೊಂಡ್ಲ. ನೀವು ನಂಬ್ತೀರಾ ಇಲ್ಲ, ಅತ್ತೆಮ್ಮ ಕೊಡ್ಸಿದ್ದು ಏನೊಂದು ಸೆಟರ್ ಅದೆಯಾ ಅದೇ ಭಾಳ ಚಳಿ ಇದ್ದಾಗ ಹಾಕಿದ್ದೀನಿ. ಈಗ ಅಲ್ಲಿ ಬಿಸಿಲಲ್ಲಿ ಕೂತ್ ಬಂದ್ನಲ್ಲ ಅಂತ ಒಂದೇನು ಚಳಿಯಾಗಿ ಕಾಣ್ಲ, ಅದಕ್ಕೆ ಹಾಕೊಂಡ್ಲ. ಅದಿಯಪ್ಪ, ನಿಮ್ಮ ಹೆಸರು ಹತ್ರ ಎರಡು ಮೂರು ಅದ, ನಮ್ಮ ಮಗಳು ಒಂದು ಕೊಟ್ಟಿರ್ಬೇಕು ನನಗೆ ಅದೇ. ಅಯ್ಯ ಅದನ್ನೇನು ಸಾಧಾರಣಕ್ಕೆಲ್ಲ ಹಾಕಲ್ಲ, ಕತ್ಲಿಗೆ ಎಲ್ಲಾರು ಹಿಂಗೆ ದೇದರ್ಕೆ ಪೈದರ್ಕೆಗೆ ಹೋಗಾಗೆಲ್ಲ ಭಾಳ ಚಳಿ ಇದ್ದರೆ ಹಾಕೊಂಡು ಹೋಗ್ತಾರೆ, ಮತ್ತು ಈ ಮುಟ್ಟಕ್ಕೆ ಬಿಡಲ್ಲ ಯಾರನ್ನೂ. ಅದೇ ಸೆಟರ್ ಅದೇ. ಹಾಂ ಹೆಸರು ಹೇಳೋದಿನ ಎಂತ ಎತ್ಲ ಕಳ್ಸಿರಿ ಅಂದ್ರೆ ನಾ ಎಂತ ಕಳ್ಸೋದು ಮಾರ, ನಾ ಹೇಳ್ದಲ್ಲಿ ಹೋಗ್ತಾರ ಅವ್ರೇನಾರ, ಬಿಸಿಲು ಕಷ್ಟ ಕೂತಿರ್ಬೇಕಲ್ಲಿ, ಮತ್ತೆ ಎತ್ಲಾಗ ಹೋಗ್ತಾರೆ. ಹ್ಞೂ ಮಾರ, ಮಾತಾಡ್ತಾ ಮಾತಾಡ್ತಾ ಹೊತ್ತು ಹೋಗಿದ್ದೇ ಗೊತ್ತಾಗ್ಲ. ಸಾಕು, ಇಂದಿಗೆ ಇಷ್ಟು ಸಾಕು, ನಾಳೆ ಸಿಕ್ಕನತಾ.